Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋಂಥ ಮಾಹಿತಿನ, ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ಮಂತ್ರ ಒಂದು ನಮಗೆ ಮನೆಯಲ್ಲಿ ದವಸ ಧಾನ್ಯದ ಒಂದು ಏನಂದರೆ ಒಂದು ರೇಷನ್ ಕೊರತೆ ಅನ್ನುವಂಥದ್ದು ಆಗೋದಿಲ್ಲ. ದವಸ ಧಾನ್ಯ ಅಂತಂದರೆ ಅಕ್ಕಿ ಆಗಿರ್ಬೋದು, ಬೇಳೆಗಳಾಗಿರಬಹುದು, ಮನೆಯಲ್ಲಿ ಖಾಲಿ ಆಗೋದಿಲ್ಲ. ಒಬ್ಬೊಬ್ರು ಯಾವ್ಯಾವ ರೀತಿ ಕಷ್ಟ ಇರುತ್ತಂತೆ ಒಂದು ಕಮೆಂಟನ್ನು ಮೊನ್ನೆ ಹಾಕಿದರು. ಕೇಳಿಬಿಟ್ಟು ನನಗಂತೂ ಅದು ಪರ್ಸ್ನಲ್ಲಾಗಿ ವಾಟ್ಸಪ್ಪಲ್ಲಿ ಮೆಸೇಜನ್ನು ಹಾಕಿದರು. ಆ ಒಂದು ಮೆಸೇಜನ್ನು ನೋಡಿ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ಅಂತಲೇ ಹೇಳಬಹುದು. ಯಾರ್ಯಾರಿಗೆ ನೋಡಿ ಯಾವ್ಯಾವ ಥರ ಕಷ್ಟಗಳಿದೆ ಅಂಥೇಳಿ ಇರೋರು ಊಟಗಳನ್ನು ಎಷ್ಟೊಂದೆಲ್ಲ ವೇಸ್ಟ್ಗಳನ್ನು ಮಾಡ್ತಾರೆ ಪಾಪ. ಆದರೆ ಇಲ್ಲದೇ ಇರೋವಂಥವ್ರು ಆ ಒಂದು ಹೊತ್ತು ಊಟಕ್ಕೆ ಕೂಡ ಎಷ್ಟೊಂದು ಕಷ್ಟವನ್ನು ಬೀಳ್ತಾರೆ, ಎಷ್ಟೊಂದು ಬಾಧೆ ಬೀಳ್ತಾರೆ. ಅದಕ್ಕೋಸ್ಕರ ಒಂದು ತುತ್ತು ಅನ್ನಕ್ಕೋಸ್ಕರನೇ ಎಷ್ಟೊತ್ತಾದ್ರೂ ಅವರು ಮಕ್ಕಳು ಮರಿಗೆ ಹೊಟ್ಟೆ ತುಂಬ ಊಟ ಸಂಪಾದನೆ ಮಾಡ್ಕೊಳ್ಳೋದಕ್ಕೋಸ್ಕರನೇ ದುಡಿತಾ ಇರ್ತಾರೆ. ಆ ಮೆಸೇಜ್ ಅಂತೂ ನೋಡಿ ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಹಾಗಾಗಿ ಅವರು ಕೂಡ ಒಂದು ಮಂತ್ರವನ್ನು ತಿಳಿಸ್ಕೊಡಿ ಸಿಸ್ಟರ್ ಅಂಥೇಳಿ ಕೇಳಿದರು. ಹಾಗಾಗಿ ಅವ್ರಿಗೆ ದವಸ ಮತ್ತು ಧಾನ್ಯ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಕ್ರಮೇಣವಾಗಿ ನಿಮ್ದು ಏನು ತೀರಾ ಕಷ್ಟ ಇರೋವಂಥದ್ದನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. 100ರಲ್ಲಿ ನಾವೊಂದು 50% ಅಷ್ಟು ಕ್ರಮೇಣವಾಗಿ ನಿಮಗೂ ಕೂಡ ನಂಬಿಕೆ ಅನ್ನುವಂಥದ್ದು ಇರಬೇಕು. ಸಿಸ್ಟರ್ ಕಮೆಂಟ್ ಹಾಕಿದ್ರಲ್ವ, ನೇಮ್ ಅನ್ನೋವಂಥದ್ದು ಅದರಲ್ಲಿ ಏನೂ ಬಂದಿರಲಿಲ್ಲ. ಹಾಗಾಗಿ ನಾನು ಅವ್ರ ID ಬಂದಿತ್ತು, ಬಟ್ ID ಹೇಳಬೇಕೋ ಹೇಳಬಾರ್ದೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು IDಯನ್ನು ಕೌಂಟಿಗೆ ತೊಗೊಳ್ತಾ ಇಲ್ಲ. ಏನು ವಿಷಯ ಅನ್ನೋದನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ನೋಡಿ ಸಿಸ್ಟರ್, ನೀವು ಕೇಳಿದರೆ ನಮಗೆ ತುಂಬ ಅಂದರೆ ತುಂಬ ಒಂದು ಮನೆಯಲ್ಲಿ ರೇಷನ್ ತರೋದಕ್ಕೆ ಕೂಡ ನಮಗೆ ದುಡ್ಡಿಲ್ಲ, ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತೇಳಿ ಕೇಳ್ಕೊಂಡಿದ್ರೆ, ನೋಡಿ ತಾಯಿ ವರಾಹಿ ಅಮ್ಮನ್ನ ನಂಬ್ರಿ. ನೀವು ನಂಬಿದ್ರೆ ನಿಮಗೆ ದುಡಿಮೆ ಅನ್ನೋವಂಥದ್ದು ಜಾಸ್ತಿ ಆಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಕೆಲಸ ಮಾಡ್ತಾ ಇರ್ತೀರಲ್ವ, ಅಲ್ಲೇ ನಿಮಗೆ ಸಂಬಳವನ್ನು ಜಾಸ್ತಿ ಕೊಡೋವಂಥದ್ದಾಗಿರಬಹುದು. ಇಲ್ಲ ಅಂದರೆ ಅದ್ರ ಜೊತೆಗೆ ಇನ್ನೊಂದು ಮತ್ತೆ ಒಂದು ಸಣ್ಣ ಕೆಲಸ ಅನ್ನೋವಂಥದ್ದು, ಅದೇ ಟೈಮಲ್ಲಿ ಸ್ವಲ್ಪ ಕಡಿಮೆ ಕೆಲಸ ಮಾಡಿಬಿಟ್ಟು ಜಾಸ್ತಿ ಹಣ ಕೊಡುವಂಥದ್ದಾಗಿರಬಹುದು. ದೇವರು ಯಾವುದೋ ಒಂದು ಮೂಲಕವಾಗಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ನೀವು ಅಷ್ಟಮಿ ಅಥವಾ ಪೌರ್ಣಮಿ ಅಥವಾ ಈ ಒಂದು ಶುಕ್ರವಾರ, ಮಂಗಳವಾರ ಅಂಥ ಸಂದರ್ಭಗಳಲ್ಲಿ ದೀಪ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಮಣ್ಣಿನ ದೀಪ ಆಗಿರಬಹುದು, ಒಂದು ಹಿತ್ತಾಳೆ ದೀಪ, ಪಂಚಲೋಹದ ದೀಪ, ಯಾವುದಾನ ಇರಲಿ ಸಿಸ್ಟರ್, ಆ ಒಂದು ದೀಪಕ್ಕೆ ನೀವು 2 ಎಳೆಯ ಕೆಂಪು ಬತ್ತಿಯನ್ನು ಹಾಕ್ಕೊಳ್ಳಿ. ಒಂದೇ ದೀಪ ತಗೊಂಡ್ರೂ ಸಾಕಾಗುತ್ತೆ ವರಾಹಿಗೆ. ನೀವು ಇದಕ್ಕೆ ವರಾಹಿಗಂತಲೇ ಪ್ರತ್ಯೇಕವಾಗಿ ಇಡಬೇಕು. ಇಲ್ಲ ಮಣ್ಣಿನ ದೀಪ ತಗೊಂಡ್ರೂ ಕೂಡ ನಡೆಯುತ್ತೆ. ನಿಮ್ಮ ಮನೇಲಿ ಹಿತ್ತಾಳೆ ದೀಪ ಎಕ್ಸ್ಟ್ರಾ ಇಲ್ಲ ಅಂತಂದರೆ ಪ್ರತ್ಯೇಕವಾಗಿ ನಿಮ್ಮ ಮನೇಲಿ ಮನೆ ಇಲ್ಲ ಅಂತಂದರೂ ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ. ಏನು ನೀವು ಆ ದೇವರನ್ನು ಇಡೋದಕ್ಕೆ, ದೀಪವನ್ನು ಇಡೋದಕ್ಕೆ ಜಾಗ ಮಾಡಿರ್ತೀರಲ್ಲ, ಅಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಅರಿಶಿದ ಲೇಪನವನ್ನು ಮಾಡಿ ಅದಕ್ಕೆ ಸ್ವಲ್ಪ ರಂಗೋಲಿಯನ್ನು ಬೆಳೆದು ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಅದರ ಮೇಲೆ ದೀಪವನ್ನು ಇಟ್ಟು ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ ನಿಮಗೇನು ಶಕ್ತಿ ಇದೆಯೋ ಅದನ್ನು ಹಾಕಿ 2 ಎಳೆ ಕೆಂಪು ಬತ್ತಿಯನ್ನು ಹಾಕಿ ಮನಸ್ಸಲ್ಲಿ ತಾಯಿ ವರಾಹಿ ಅಮ್ಮನನ್ನು ಆವಾಹನೆಯನ್ನು ಮಾಡಿ ನೀವು ಆ ಒಂದು ದೀಪವನ್ನು ಹಚ್ಚಿ ಕಷ್ಟವನ್ನು ಕೇಳ್ಕೊಳ್ಬೇಕು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಧಾನ್ಯ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಧಾನ್ಯ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನಧಾನ್ಯ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಬೇಕಾಗುತ್ತೆ. ಎಷ್ಟು ಬಾರಿ ಆಗುತ್ತೋ ನಿಮ್ಮ ಕೈನಲ್ಲಿ, ಸಾಧ್ಯ ಆದರೆ 11 ಬಾರಿ ಹೇಳ್ಕೊಳ್ಳಿ, ಸಾಧ್ಯ ಇಲ್ಲ ಅಂತಂದರೆ 5 ಬಾರಿ, 3 ಬಾರಿ ಬೆಸ ಸಂಖ್ಯೆಯಲ್ಲಿ ಹೇಳ್ಕೊಳ್ಬೇಕು. ಈ ರೀತಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಈ ತಿಂಗಳಿಂದ ಶುರು ಮಾಡ್ಕೊಳ್ಳಿ. ನಿಮಗೆ ಯಾವಾಗ ನೋಡಿ ನಿಮ್ಮದು ಮಂತ್ಲಿ ಎಲ್ಲ ಸರ್ಕಲನ್ನು ನೋಡಿಕೊಂಡು ನೀವು ಈ ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ನೀವು ಸಾಧ್ಯ ಆಯಿತು ಅಂತಂದರೆ ಪ್ರತಿನಿತ್ಯ ಕೂಡ ನೀವು ಆ ದೀಪವನ್ನು ತಾಯಿಯ ವಾರಾಹಿಯನ್ನು, ತುಂಬ ಕಷ್ಟ ಇದೆ ನಮ್ಮ ಕೈಯಲ್ಲಿ, ಕಷ್ಟ ಸಹಿಸೋಕ್ಕಾಗ್ತಾ ಇಲ್ಲ ಅನ್ನುವಂಥವ್ರು ನೀವು ಈ ರೀತಿಯಾಗಿ ಸರಳವಾಗಿ ಒಂದು ಮಣ್ಣಿನ ಹಣತೆಯನ್ನು ತೆಗೆದುಕೊಳ್ಳಿ. ಒಂದು ಉತ್ತರಕ್ಕೆ ಅಥವಾ ಪೂರ್ವಾಭಿಮುಖವಾಗಿ ದೀಪ ಉರಿಯೋ ರೀತಿಯಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಎಣ್ಣೆ ಅಥವಾ ತುಪ್ಪ ಒಂದು ಮಣ್ಣಿನ ಹಣತೆಗೆ 2 ಕೆಂಪು ಹೂವು ಇಲ್ಲ ಹಳದಿ ಹೂವು ಇಟ್ಟು ನಿಮ್ಮ ಮನೆಯಲ್ಲಿ ಯಥಾ ಪ್ರಕಾರ ಈ ಶೇಂಗಾ ಬೀಜ ಇದ್ದೇ ಇರುತ್ತೆ, ಅದನ್ನು ಬೇಕಾದರೂ ನೈವೇದ್ಯ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಮೂಲಂಗಿ, ಕ್ಯಾರೆಟು ಈ ರೀತಿಯಾಗಿ, ಮತ್ತು ಬೀಟ್ರೋಟು, ಮರಗೆಣಸು, ಸಿಹಿಗೆಣಸು, ಭೂಮಿಯಲ್ಲೇ ಬೆಳೆಯುವಂಥ ಪದಾರ್ಥ ಏನನ್ನಾದರೂ ಸ್ವಲ್ಪ ಇಟ್ಟು ನಡೆಯುತ್ತೆ. ಮುಸ್ಕಿನ ಜೋಳ, ದಾಳಿಂಬೆ, ಆದಷ್ಟು ಸಿಪ್ಪೆ ಬಿಡಿಸಿ ಬಿಡಿಸಿ ಇಡುವಂಥ ಒಂದು ಕಾಳುಗಳನ್ನು ತಾಯಿಗೆ ನೈವೇದ್ಯವಾಗಿಟ್ಟು ತಾಯಿಯಲ್ಲಿ ಮನಸಾರ ಕೇಳ್ಕೊಳ್ಳಿ ಸಿಸ್ಟರ್. ನಿಮ್ಮದು ನೀವೇ ಬಂದು ನೆಕ್ಸ್ಟು ಒಂದು ವಾರನೋ 15 ದಿನನೋ ನೀವೇ ಬಂದು ನೆಕ್ಸ್ಟು ಕಮೆಂಟನ್ನು ಹಾಕ್ತೀರಿ. ಖಂಡಿತವಾಗ್ಲೂ ನಿಮಗೆಲ್ಲ ಒಳ್ಳೆಯದನ್ನು ಆಗಲಿ. ನಿಮ್ಮ ಮನೆಗೂ ಕೂಡ ಸಾಕಷ್ಟು ದವಸ ಧಾನ್ಯ ಅನ್ನೋದು ಸದಾಕಾಲ ಅನ್ನಪೂರ್ಣೇಶ್ವರಿ ತಾಯಿ ನಿಮ್ಮ ಮನೆಯಲ್ಲೇ ನೆಲೆಸಲಿ. ನಿಮಗೆ ದವಸ ಧಾನ್ಯ ಜೊತೆ ಹಣ, ದುಡ್ಡು, ಕಾಸು ಅನ್ನುವಂಥದ್ದು ಕೂಡ ನಿಮಗೆಲ್ಲ ಕೈ ಬಂದು ಸೇರಲಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ನಾನು ಕೂಡ ವರಾಹಿ ಅಮ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗಾಗಿ ಖಂಡಿತವಾಗ್ಲೂ ಆ ವರಾಹಿ ತಾಯಿಯನ್ನು ನಂಬಿ ಯಾವುದೇ ಕಾರಣಕ್ಕೂ ತಾಯಿ ನಿಮ್ಮ ಕೈಯನ್ನು ಬಿಡೋದಿಲ್ಲ ಅಂಥೇಳಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನೋಡಿ ಈ ರೀತಿಯ ಸಂಕಷ್ಟದಲ್ಲಿದ್ದರೂ ಅವರೆಲ್ಲರೂ ಈ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡಿ ರಾತ್ರಿ ಮಲಗೋದಕ್ಕೆ ಮುನ್ನ ಉಚ್ಚಾರಣೆಯನ್ನು ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಕನಸಿನಲ್ಲೂ ಕೂಡ ಎಷ್ಟೋ ಒಂದು ಸಮಸ್ಯೆಗಳಿಗೆ ಸೂಕ್ತ ಒಂದು ಕಾರಣ ಅನ್ನುವಂಥದ್ದು ಸಹ ಸಿಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ಕೂಡ ನಾನು ಕೂಡ ವಾರಾಹಿ ಅಮ್ಮನಲ್ಲಿ ಕೇಳ್ಕೊಳ್ತೀನಿ. ಸಿಸ್ಟರ್, ನಾನು ಹೇಳಿರುವಂಥ ಈ ಒಂದು ಮಂತ್ರ ಮತ್ತು ಸರಳವಾಗಿ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಕ್ರಮೇಣವಾಗಿ ನಿಮಗೆ ಯಾವ ರೀತಿಯಾಗಿ ನಿಮ್ಮ ಮನೆ ಅಭಿವೃದ್ಧಿ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ನೀವೇ ಬಂದು ಕಮೆಂಟ್ ಮಾಡಿ ತಿಳಿಸ್ತೀರಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಿಗೆ ಯಾವ ರೀತಿ ಕಷ್ಟ ಇರುತ್ತೆ ಅಂಥೇಳಿ ಗೊತ್ತಿಲ್ಲ. Thank you for watching. Take care. Bye. Thank you for watching. ನಮಸ್ತೆ.